ಚಿಂಚೋಳಿಯಲ್ಲಿರುವ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಒಡೆತನದ ಸಕ್ಕರೆ ಕಾರ್ಖಾನೆ ಸಮಸ್ಯೆ ನನಗೆ ಸಂಬಂಧ ಇಲ್ಲ ಎಂದು ಸಚಿವ ಶಿವಾನಂದ ಪಾಟೀಲ್ ಹೇಳಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಖಾನೆ ಕುರಿತು ಮಾಲಿನ್ಯ ನಿಯಂತ್ರಣ ಮಂಡಳಿ ನೋಡಿಕೊಳ್ಳುತ್ತದೆ, ಅದಕ್ಕೂ ನನಗೂ ಸಂಬಂಧವಿಲ್ಲ ಎಂದರು. ಇನ್ನು ರಾಜ್ಯಪಾಲರ ನಡೆ ಖಂಡಿಸಿ ಇಂದು ರಾಜಭವನ ಚಲೋಗೆ ನಾನು ಹಾಜರಾಗಬೇಕಿತ್ತು. ಡಿಸಿಸಿ ಬ್ಯಾಂಕ್ನ ಇಂದು ಜಿಬಿ ಇದೆ. ಆರ್ಬಿಐ ನಿಯಮಗಳ ಪ್ರಕಾರ ಜಿಬಿ ನಡೆಸಬೇಕಿದೆ. ಹಾಗಾಗಿ ನಾನು ಅನುಮತಿಯ ಮೇರೆಗೆ ರಾಜಭವನ ಚಲೋದಲ್ಲಿ ಭಾಗಿಯಾಗಿಲ್ಲ. ಅಲ್ಲದೆ ಇದೇ ವೇಳೆ ಡಿಸಿಸಿ ಬ್ಯಾಂಕ್ ವಹಿವಾಟು ಕುರಿತು ಸಚಿವ ಶಿವಾನಂದ ಪಾಟೀಲ್ ಸಂಪೂರ್ಣ ಮಾಹಿತಿ ನೀಡಿದರು. ಸಮೃದ್ಧಿ ಹೆಲ್ತ್ ಕೇರ್ ಚಾರಿಟಬಲ್ ಫೌಂಡೇಶನ್ನ ಸಮೃದ್ಧಿ ಹೆಲ್ತ್ ಕೇರ್ ಪ್ರೊವೈಡರ್ಸ್ ವಿಜಯಪುರ ತಮ್ಮ ಮನೆಯಲ್ಲಿರುವ ಅನಾರೋಗ್ಯದಿಂದ ಬಳಲುತ್ತಿರುವ ವ್ಯಕ್ತಿಯ ಆರೋಗ್ಯ ಸ್ಥಿತಿಯನ್ನು ಸುಧಾರಿಸಲು, ಆರೈಕೆ ಮಾಡಲು, ವೈಯಕ್ತಿಕ ಕಾಳಜಿ ವಹಿಸಲು ಮಹಿಳಾ ಮತ್ತು ಪುರುಷ ಸಿಬ್ಬಂದಿಯನ್ನ ಪೂರೈಸಲಾಗುವುದು. ಅನಾರೋಗ್ಯದಿಂದ ಇರುವ ವ್ಯಕ್ತಿಗೆ ಮನೆಯಲ್ಲಿ ಅವಶ್ಯವಿರುವ ಉಪಕರಣಗಳನ್ನು ಬಾಡಿಗೆಯಿಂದ ಕೊಡಲಾಗುವುದು. 24/7 ಗಂಟೆ ಈ ಸೇವೆಗಳು ನಿಮ್ಮ ಮನೆಯ ಬಾಗಿಲಿಗೆ. ವೃದ್ಧಾಪ್ಯ ಆರೈಕೆ ಮಾಡುವ ಸಿಬ್ಬಂದಿಯನ್ನ ಕೂಡ ಒದಗಿಸಲಾಗುವುದು. ಸೂಚನೆ: ವೈದ್ಯರ ಸಲಹೆಯ ಮೇರೆಗೆ ನರ್ಸಿಂಗ್ ಸೇವೆಯನ್ನು ಕೂಡ ಒದಗಿಸಲಾಗುವುದು. ಈ ಎಲ್ಲ ಸೇವೆಗಳಿಗಾಗಿ ಸಂಪರ್ಕಿಸಿ Samruddhi health care providers, mobile number 9632880666 ಮತ್ತು 9632458502.
ಇಲ್ಲ, ನಾನು ಹೋಗ್ಲೇಬೇಕು. ನಿನ್ನೆ ನಾನೇ ಹಾವೇರಿನಲ್ಲಿ CM ಅವ್ರು ಮೀಟ್ ಮಾಡಿ ಹೇಳ್ಕೊಂಡು ಬಂದೆ. ಯಾಕಂದ್ರೆ ನನ್ಗೆ ಇವತ್ತು GB ಇದೆ ಅಲ್ಲ, GB ಭಾಳಷ್ಟು ಜನ ರೈತರು ಬರ್ತಾರೆ, ಅವ್ರಿಗೆ ಉತ್ತರ ಕೊಡ್ಬೇಕಾಗ್ತದೆ. ಪರಂಪರೆ ಬಿಡಕ್ಕೆ ಬರೋದಿಲ್ಲ. ಅದಕ್ಕೆ ಎಕ್ಸೆಪ್ಷನ್ ನಿನ್ನೆ ಹೇಳ್ಕೊಂಡೇ ಬಂದೀನಿ. ನಾ ಹಾವೇರಿನಲ್ಲೇ ಇದ್ದೀನಿ. ಓಕೆ.
ಮತ್ತೆ ಆಪರೇಷನ್ ಕಮಲದ್ದು ಇದು ಕೇಳಿ ಬರ್ತಾ ಇದೆ.
ಸರ್ ಸರ್, ಯತ್ನಾಳ್ ಸಕ್ಕರೆ ಕಾರ್ಖಾನೆ.
CM ಮಾತಾಡ್ತಾ ಹೇಳಿದಾರೆ, ಆರೋಪ ಮಾಡಿದ್ದಾರೆ.
ಅದೇನು ಹೊಸದಲ್ಲ, ನಿಮ್ಗೇನು ಗೊತ್ತೇ ಇದೆಯಲ್ಲ. ಯಾವ ಸರ್ತಿ ಕರ್ನಾಟಕದಲ್ಲಿ BJP ತನ್ನ ಸ್ವಂತ ಅಸ್ತಿತ್ವದ ಮೇಲೆ ಬಂದದ್ದು ಹೇಳಿ ನೋಡೋಣ.
ಆಪರೇಷನ್ ಕಮಲ ಮಾಡೇನೆ ಬಂದಿದ್ದಾರೆ ಅವ್ರು ಎರಡು ಸಲ.
ಈ ಸಲನೂ ಮತ್ತೆ ಮಾಡ್ತಾರೆ ಅಂತ ಆಲ್ರೆಡಿ CM ಅವರು.
ಮಾಡಬೇಕನ್ನೋ ಪ್ರಯತ್ನದಲ್ಲಿ ಅವ್ರು ಇರ್ಬೋದು, ನನಗೆ ಗೊತ್ತಿಲ್ಲ.
ಸರ್, ಅದು ಯಾರು ಶಾಸಕರು ಒಪ್ಪದೇ ಇರುವಾಗ ಮೂಡ ಪ್ರಕರಣವನ್ನ ತೆಗೆದುಕೊಂಡು ಬಂದು ರಾಜ್ಯಪಾಲರ ಮೂಲಕ ಸರ್ಕಾರ ಅಸ್ಥಿರಗೊಳಿಸಲಿಕ್ಕೆ ಮುಂದಾಗಿದ್ದಾರೆ ಅಂತ CM ಅವರು ಹೇಳಿದ್ದಾರೆ.
ಅದರಲ್ಲಿ ಸಂಶಯ ಏನಿದೆ? ರಾಜ್ಯಪಾಲರ ಮುಂದೆ ಇದು ಒಂದೇ ಕೇಸ್ ಇತ್ತ, ಇದ್ರ ಬಿಟ್ಟು ಬೇರೆ ಇದ್ವಾ ಇಲ್ವಾ? ಪಿಕ್ ಅಂಡ್ ಚೂಸ್ ಮಾಡಬಾರ್ದಲ್ಲ ರಾಜ್ಭವನ್, ಖಂಡನೀಯ.
ಕ್ಯಾಬಿನೆಟ್ ಇದಕ್ಕೂ ಕುಮಾರಸ್ವಾಮಿ ವಿರುದ್ಧನೂ ತಾವು ಕರ್ನಾಟಕ ಗೌರ್ಮೆಂಟ್ ಇದು ಮಾಡೈತೆ, ಅವ್ರಿಗೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ರಿ ಅಂತ ಗವರ್ನರ್ಗೆ ತಾವು ಇದು ಕೊಟ್ಟಿರಂತ ಸರ್ಕಾರದ.
ಅದು ನಿಮ್ಗೆ ಗೊತ್ತೇ ಇದೆಯಲ್ಲ, ಅದರಲ್ಲಿ ಏನಿದೆ?
ಅದರ.
ಪ್ರಯಾರಿಟಿ ಬಿಟ್ಟು ಯಾರಾದರೂ ಕನ್ವಿಕ್ಷನ್ ಮಾಡ್ತಾರ? ಯಾರು ತಪ್ಪು ಮೊದಲು ಮಾಡಿರ್ತಾರ ಅವ್ರಿಗೆ ಮೊದಲು ಶಿಕ್ಷೆ ಆಗ್ಬೇಕು.